Hi, welcome back to my YouTube channel Avi's kitchen and vlogs. ಎಂಚೊಲ್ಲರ್ ಮಾತೇರ್ಲ? ಏರ್ ಮಾತೆ ಎನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಜರ ಸಬ್ಸ್ಕ್ರೈಬ್ ಮಲ್ಪಿ, ಲೈಕ್ ಮಲ್ಪಿ, ಅಂಚೆನೆ ಶೇರ್ ಮಲ್ಪಿ. ವಿಡಿಯೋನ ಸ್ಕಿಪ್ ಮಲ್ಪಂದೆ ಫಸ್ಟ್ದು ಲಾಸ್ಟ್ ಮುಟ್ಟಲ ತೂಲೆ. ಇನೇನೊಂಜಿ ರೆಸಿಪಿ ಮಲ್ತೊಂದುಲ್ಲೆ. ಅವು ದಾದ ಪಂಡ ಚಪಾತಿ. ಅವು ನಿಕ್ಲೆಕ ಮಲ್ಪರ ಗೊತ್ತಿಪ್ಪು, ಆಂಡ ಅವೆನ್ ಯಾನ್ ಎಂಚ ಮಲ್ಪೆ ಪಂದು ಯಾನ್ ನಿಕ್ಲೊಟ್ಟುಗು ಶೇರ್ ಮಲ್ಪೆ. ಬಲೆ, ಯಾನ್ ಎಂಚ ಮಲ್ಪೆ ಪಂದು ತೂಕ. ತುಲೆ, ಮುಲ್ಪ ಚಪಾತಿ ಮಲ್ಪರ ಒಂಜಿ ಬೌಲ್ ಗೀತೊಂದು ಹಿಟ್ಟು ಕಲಪರೆಗೆ. ಅಂಚೆನೆ 1 ಕೆಜಿದಾತ್ ಹಿಟ್ಟು ಪಾಡೊಂದುಲ್ಲೆ. ರುಚಿಕ್ ಬೋಡೇನಾತ್ ಉಪ್ಪು ದೆತ್ತೊನ್ಲೆ. ಮುಲ್ಪ ಒಂಜರೆ ಚಮಚ ದೆತ್ತೊನ್ವೆ. ಬೊಕ ಉಪ್ಪು ಕಮ್ಮಿ ಆಂಡ ಆ್ಯಡ್ ಮಲ್ತೊನುಲಿ. 3 ಚಮಚದಾತ್ ಎಣ್ಣೆ ಪಾಡಿ. ಮುಲ್ಪ ತಾರೆದ ಎಣ್ಣೆ ಯೂಸ್ ಮಲ್ತೊಂದುಲ್ಲೆ. ತುಲೆ, ಒಂದೇ ತೋರ ಮಿಕ್ಸ್ ಮಲ್ತೊಂಗ. ನೀರು ಪಾಡಂದೇನೆ ಮಿಕ್ಸ್ ಮಲ್ತದೆ ತೊನ್ಗೊಂದೇನೆ ಹಿಟ್ಟನ್ನು. ತುಲೆ, ಮಿಕ್ಸ್ ಮಲ್ತಾಂಡು. ನಾನು ಇಂದೆಕ್ ತುಲೆ 3.5 ಟೀ ಸ್ಪೂನ್ ದಾತ್ ಸಕ್ಕರೆನು ನೀರು ಮಲ್ತದಿತ್ತೆ, ಅವೆಲ್ಲ ಉಂದೆಕ್ ಆ್ಯಡ್ ಮಲ್ಪುಗ. ತುಲೆ, ನಾನು ಒಂತೊಂತೆನೆ ನೀರು ಆ್ಯಡ್ ಮಲ್ತೊಂದು ಹಿಟ್ಟು ಕಲಪುಗ. ಯಾನ್ ಮುಲ್ಪ ಹಿಟ್ಟು ಕಲಪರೆಗ್ ಬೆಚ್ಚ ನೀರು ದೆತ್ತೊನೊಂದುಲ್ಲೆ. ಒಂತೊಂತೆನೆ ನೀರು ಪಾಡ್ದು ಹಿಟ್ಟು ಕಲತ್ ದೆತ್ತೊಂಗ. ತುಲೆ, ಒಂತೊಂತೆನೆ ನೀರು ಪಾಡ್ದು ಹಿಟ್ಟು ಕಲತ್ ದೆತ್ತೊಂಗ. ನಾನು ಹಿಟ್ಟು ಕಲತ್ ದೆತ್ತೊನ್ವೇರ, ಬೊಕ್ಕ ತೋಜವೆ. ತುಲೆ, ಮುಲ್ಪ ಹಿಟ್ಟು ಕಲತ್ತಿಯೆ. ಈತ್ ಸಾಫ್ಟ್ ಅದು ಬತ್ತುಂಡ ಯಾವು. ಉಂದು ಯಾನ್ ಮಸ್ತ್ ಫುಲ್ಲು ಯಾನಿತ್ತೆ ಹಿಟ್ಟನ್ನು ಕಲದುಜಿ, ಜಸ್ಟ್ ಮೇಲ್ ಮೇಲ್ಡ್ ಕಲತ್ತೀನೆ. ಇಂದೆಕ್ ನಾನು ಒಂತೆ ತಾರೆದ ಎಣ್ಣೆ ಪಾಡ್ದು ಅಂಚೆನೆ ಬುಡ್ಕ. ಫುಲ್ಲು ಸ್ಪ್ರೆಡ್ ಮಂತುದು. ನೆಕ್ಕ್ ಎಣ್ಣೆ ಪೂಜಿದೆ. ಉಂದೆಕ್ಕೊಂಜಿ ಉಂದೆಕ್ ನನ ಒಂಜಿ ಕಾಟನ್ ಕುಂಟು ಪಾಡ್ದು ಮುಚ್ಚಿದಿಕ್ಕ. ಒಂಜಿ ಕಾಲು ಗಂಟೆ ಇಂಚೆನೆ ರೆಸ್ಟ್ ಡಿಪ್ಪಡು. ಕಾಲು ಗಂಟೆ ಬುಡ್ದು ಕುಡ ಉಂದೆನೆ ಹಿಟ್ಟನ್ನ ಕಲ ಈ ಅಡೆಗೆ ಕಲಪರೆಗುಂಡು. ಇತ್ತೆ ಒಂದಿತ್ತೆ ರೆಸ್ಟ್ ಡಿಪ್ಪಡು.
ತುಲೆ ಮುಲ್ಪ ಚಪಾತಿ ಹಿಟ್ಟು ಕಲತಿದ್ದು ಕಾಲು ಗಂಟೆ ಆತುಂಡು. ಎಂಚಾತನ ತೂವೊಲಿ. ಉಂದೆನಿತ್ತೆ ಕುಡ ಲಾಯ್ಕ್ ಮಲ್ತದ್ದು, ಕೈಟ್ ಲಾಯ್ಕ್ ಮಲ್ತದ್ದು ಉಂದೆನ್ ಹದ ಮಲ್ಪೊಡು. ತುಲೆ ಅವು ಹದ ಮಲ್ಪುನ ಎಂಚ ಪಂದ್ ಇತ್ತೆ ತೋಜವ. ಪಾತ್ರೆ ಒಂದು ತಗಲದ ಗೆತ್ತೊಂಡ ಹದ ಮಲ್ಪರ ಲಾಯ್ಕ್ ಆಪುಂಡು. ತುಲೆ ಇಂಚನೆ ಲಾಯ್ಕ್ ಮಲ್ತ್ ಹದ ಮಲ್ತ್ ಹದ ಮಲ್ತ್ ದೀತೊನ್ಗ. ತುಲೆ ಇಂಚ ಹದ ಮಲ್ತ್ ದೀತ. ನನ ಉಂದೆನ್ ಪಿರ ಒಂಜಿ ಕಾಲ್ ಗಂಟೆದಾತ್ ಕೂಡ ಗುಂಟು ಮುಚ್ಚಿದ ದೀಕ. ತುಲೆ ಈತ ಹದ ಆತುಂಡು. ತುಲೆ ಒತ್ತನಾಗ ಇಂಚ ಲಾಯ್ಕ್ ಉಬ್ಬುದು ಬರ್ಪುಂಡು. ಉಂದೆಕ್ ನನ ಕುಂಟು ಮುಚ್ಚಿದ್ ಕಾಲ್ ಗಂಟೆದಾತ್ ರೆಸ್ಟ್ ಮಲ್ಪರ ದೀಕ, ರೆಸ್ಟ್ ದೀಕ ಉಂದೆನ್. ಮುಲ್ಪ ಚಪಾತಿ ಹಿಟ್ಟು 15 ನಿಮಿಷ ಆಂಡ್. ಉಂದೆಕ್ ದೀದ್ ಹಿಟ್ಟು ಹದಕ್ ದೀದ್ ನನ ಉಂದೇನು ಉಂಡೆ ಮಲ್ತ್ ದೀತೊನ್ಗ. ತುಲೆ ಇಂಚನೆ ನಮಕ್ ಏತ್ ಮಲ್ಲ ಬೋಡು ಆತ್ ಮಲ್ಲದಾತ್ ಉಂಡೆ ಮಲ್ತ್ ದೀತೊನೊಲಿ. ತುಲೆ ನಮಕ್ ಏತ್ ಮಲ್ಲ ಬೋಡು ಆತ್ ಮಲ್ಲ ಉಂಡೆ ಮಲ್ತ್ ದೀತೊಂಗ. ಇಲ್ಲಿ ಪೂರ ಉಂಡೆ ಮಲ್ತಾದ್ ತೋಜಾವೆ ನಿಕ್ಲೆಗ್. ಮುಲ್ಪ ಚಪಾತಿ ಉಂಡೆ ಮಲ್ತ್ ಗೆತೊಂಡ ನಿಕ್ಲೆಗ್ ಏತ್ ಮಲ್ಲ ಸೈಜ್ ಬೋಡು ಆತ್ ಮಲ್ಲ ಗೆತೊನಿ. ನೆಕ್ಕೊಂತೆ ಎಣ್ಣೆ ಪಾಡ್ದು ಮಿಕ್ಸ್ ಮಲ್ತ್ ದೀಕ ನನ. ನಾನು ಮಿಕ್ಸ್ ಮಲ್ತ್ ದೀಕ. ತುಲೆ ಮುಲ್ಪ ಮಿಕ್ಸ್ ಮಲ್ತಿಯೆ. ನನ ನಾ ಚಪಾತಿ ಲಾಟ್ಗ ಚಪಾತಿ ಮನ್ಪುಗ. ತುಲೆ ಮುಲ್ಪ ಚಪಾತಿ ಉಂಡೆ ಮಲ್ತಿ ಉಂಡೆ ಮಲ್ತಿತ್ತತೆ ಹಿಟ್ಟನ್ನು. ನಾನು ಒಂದೇನು ನೆಟ್ ಲಾಟ್ಗ. ಈಗ ಲಟ್ಟಣಿ ಕೆಚ್ಚಿ ಅಂಕ್ಲ ಒಂದೆಟ್ಟೆ ಲಾಟುನ ಚಪಾತಿಗೆ. ತುಲೆ ಒಂದು ಸೈಡ್ ತವಾ ಮೂಲು ಬೆಚ್ಚವರೆಗೆ ದೀತ. ನಾನು ಒಂಜೊಂಜಿ ಉಂಡೆನು ಲಾಟದ ತವಟ ಪಾಡುಗ. ತುಲೆ ಮುಲ್ಪ ಚಪಾತಿ ಲಾಟೋಡು ದುಂಬು ನೆಕ್ ಚೂರು ಎಣ್ಣೆ ಪಾಡೊನ್ನೆ. ತುಲೆ ನೆಕ್ ಚೂರು ಎಣ್ಣೆ ಪಾಡೊನ್ನೆ. ನೇನು ಮಿತ್ತದ ಐಕ್ಲ ಸ್ಪ್ರೆಡ್ ಮನ್ಪುಗ. ಲಾಯ್ಕ್ ಮಂತ ಸ್ಪ್ರೆಡ್ ಮನ್ಪುಗ ನಾನು. ನಾನು ಮುಲ್ಪ ಉಂಡೆ ಮಲ್ತಿತ್ತನ ಮುದ್ದೆನ ಇಟ್ಟು ದೀದ್ ಪ್ರೆಸ್ ಮನ್ಪುಗ. ತುಲೆ ಗಟ್ಟಿಡ್ ಪ್ರೆಸ್ ಮಲ್ತುಂಡ ಲೈಕ್ ರೌಂಡ್ ಆಪುಂಡು.
ತುಲೆ ರೌಂಡ್ ಅದು ಬರ್ಪುಂಡು. ನಮಕ್ ಏತ್ ದಪ್ಪ ಬೋಡು, ಏತ್ ತೆಳುಪು ಬೋಡು, ಆತೆಗೆ ನಮಲ ಉಂದೆನ್ ಪ್ರೆಸ್ ಮಲ್ತುನಾಂಡ್. ತುಲೆ ಮುಲ್ಪ ರೌಂಡ್ ತೂವೊಲಿ, ರೌಂಡ್ ಅದು ಬೈದುಂಡು. ಉಂದೆನ ತವಾಕ್ ಪಾಡ್ಗ. ತುಲೆ ಮುಲ್ಪ ತವ ಕಾಯಿಂಡು. ನನ ಲಾಟ್ ದೀತನ ಚಪಾತಿನ ಪಾಡ್ದು ಕಾಯ್ಪುಗ. ಅವು ಕಾಯೊಂದಿತ್ಲೆಕ್ಕ ನಾನು ಮುಲ್ಪ ಉಂಡೆ ಮಂತೆ ತೊನ್ನೆ. ಚಪಾತಿ ನಮ್ಮ ತವಕ್ ಪಾಡಿ ಕೂಡ್ಲವೇನು ತಿರ್ಗದ್ ಪಾಡ್ರ ಬಲ್ಲಿ. ಐಟ್ ಮಿತ್ತು ಗುಳ್ಳೆ ಗುಳ್ಳೆದಲಕ ಬರ್ಪುಂಡು ತುಲೆ. ಆಯ್ ಬೊಕ್ಕ ನಮ್ಮ ತಿರ್ಗದ್ ಪಾಡೋಡು. ತುಲೆ ನಿಕ್ಲ ಅಬ್ಸರ್ವ್ ಮಲ್ಪೊಲಿ, ಗುಳ್ಳೆ ಗುಳ್ಳೆದಲಕ ಬೈದುಂಡು. ನೇನನ ತಿರ್ಗದ್ ಪಾಡ್ಗ. ತುಲೆ ಮುಲ್ಪ ರಡ್ಡ್ನೇದ ಲಾಟ್ ದೀಯೆ ರೌಂಡ್ ಶೇಪುಡು. ಒಂದು ಕಾಯಿ ಬೊಕ್ಕ ಪಾಡ್ಕ. ಮೀಡಿಯಂ ಫ್ಲೇಮ್ ಹೊಡ್ದು ಇನ್ನಂಡು. ತುಲೆ ಲಾಯ್ಕ್ ಉಬ್ಬುದು ಬರ್ಪುಂಡು. ಸ್ಮ್ಯಾಶ್ ಬೋಡಂಡಲ ನೇನು ಉಬ್ಬುಲಕ್ಕ ಮನ್ಪೊಲಿ. ಒಂದು ಕಾಯಿಂಡು ನೇನು ದಿಪ್ಪುಗ. ಮುಲ್ಪ ಪ್ಲೇಟ್ಗೆ ಪಾಡ್ದೆ ತೊಂದೆ. ಒಂದು ರಡ್ಡನೇದೇನು ಪಾಡೊಂದಿಪ್ಪುನ. ಇಂಚೆನೇನು ಪೂರೆಲ್ಲ ಕಾಯ್ತದೆ ತೊನ್ವೆ ನನ್ನ. ಫೈನಲಿ ಎಂಕ್ಲೆನ ಚಪಾತಿ ರೆಡಿ ಆಂಡ್. ಯಾನ್ ಫಸ್ಟಿಗೆ ಯಾನ್ ಏತ್ ಸ್ಮೂತ್ ಆತನಂದು ತೋಜದಜ್ಜಿ. ದಾಯೆಗ್ ಪಂಡ ಇತ್ತೆ ಫಸ್ಟಿಗೆ ಮಲ್ತಿತ್ತಿನ ಚಪಾತಿ ಕೆಲವರು ಗಟ್ಟಿ ಆಪುಂಡು. ಐಕೆ ಯಾನ್ ಲಾಸ್ಟಿಗೆ ತೋಜ ಒಂದುಲ್ಲೆ. ತುಲೆ ಒಂದಿತ್ತೆ ಬೆಚ್ಚ ಒಂದಿತ್ತೆ ಮಲ್ತದ ಪಾಡ್ನ್ಯ. ಮುಲ್ಪ ಲಾಸ್ಟ್ ದೆಪ್ಪೆ ತುಲೆ. ತುಲೆ ಒಂದಿತ್ತೆ ಫಸ್ಟ್ ಫಸ್ಟ್ ಮಲ್ದನ ಚಪಾತಿ ತುಲೆ ಏತ್ ಸ್ಮೂತ್ ಆತನಂದು ತೂವೊಲಿ. ತುಲೆ ಮಿಡ್ಲುಡ್ದು ಒಂಜಿ ದೆತ್ತು ತೋಜವೆ. ತುಲೆ ಏತ್ ಸಾಫ್ಟ್ ಆತನಂದು ನಿಕುಲು ತೂವೊಲಿ. ತುಲೆ ಯಾನ್ ಮಲ್ತಿನಂಚಿನ ಚಪಾತಿದ ರೆಸಿಪಿ ನಿಗ್ಲೆಗ್ ಇಷ್ಟ ಆದಿತ್ತಂಡ ಒಂಜಿ ಲೈಕ್ ಮಲ್ಪಿ, ಅಂಚೆನೆ ವೀಡಿಯೋನ ಸ್ಕಿಪ್ ಮಲ್ಪಂದೆ ತೂಲಿ. ಬೊಕ್ಕ ನಿಕುಲು ಒಂದೇನು ಟ್ರೈ ಮಲ್ತದೆ ಎಂಕ್ ಕಮೆಂಟ್ ತೆರಿಪಾಲೆ. ಈ ವಿಡಿಯೋ ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. Thank you so much.